ನಮಸ್ಕಾರ ವೀಕ್ಷಕರೇ, RLJ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ Gokak, ಕ್ಷೇತ್ರ ಸಂಪನ್ಮೂಲ ಕೇಂದ್ರ Gokak ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ Gokak ಶೈಕ್ಷಣಿಕ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ Gokak ತಾಲೂಕಿನ ಖನಗಾಂವ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಮುಖಂಡರು, Gokak ಮತಕ್ಷೇತ್ರದ ಸಾರಥಿ ಶ್ರೀ ಅಂಬಿರಾವ ಪಾಟೀಲ್ ಅವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಶ್ರೀ ಟಿ ಆರ್ ಕಾಗಲ್ ಅವರು ಕೂಡ ಆಗಮಿಸಿದ್ರು. ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಮುಖಂಡರು, Gokak ಮತಕ್ಷೇತ್ರದ ಸಾರಥಿ ಶ್ರೀ ಅಂಬಿರಾವ ಪಾಟೀಲ್ ಅವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಶ್ರೀ ಟಿ ಆರ್ ಕಾಗಲ್ ಅವರು ಆಗಮಿಸಿದ್ರು. ಅತಿ ವಿಜೃಂಭಣೆಯಿಂದ ಎಲ್ಲಾ ಶಾಲೆ ಮಕ್ಕಳು ಆರತಿ ಮಾಡಿ ಪುಷ್ಪಾರ್ಚನೆಯನ್ನ ಮಾಡಿ ಬರಮಾಡಿಕೊಂಡರು. ಜ್ಯೋತಿ ಬೆಳಗಿಸುವ ಮುಖಾಂತರ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸಮಾರಂಭ ಉದ್ಘಾಟನೆಯನ್ನ ಮಾಡಲಾಯಿತು. ನಂತರ ವೇದಿಕೆ ಮೇಲೆ ಆಗಮಿಸಿದ ಮುಖ್ಯ ಅತಿಥಿಗಳು ಶ್ರೀ ಅಂಬಿರಾವ್ ಪಾಟೀಲ ಹಾಗೂ ಟಿಆರ್ ಕಾಗಲ ಅವರಿಗೆ ಗುರುಬಳಗದವರು ಸನ್ಮಾನ ಮಾಡಿ ಸತ್ಕರಿಸಿದ್ರು. ನಿಜಕ್ಕೂ ಈ ಒಂದು ಕಾರ್ಯಕ್ರಮ ನೋಡಲು ಎರಡು ಕಣ್ಣು ಸಾಲದು. ಯಾವ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ. ವಿವಿಧ ಕಾರ್ಯಕ್ರಮ ಹಾಗೂ ವೇಷಭೂಷಣದೊಂದಿಗೆ ಮಕ್ಕಳು ಕಾರ್ಯಕ್ರಮವನ್ನ ನಡೆಸಿಕೊಟ್ರು. Gokak ತಾಲೂಕಿನ ಎಲ್ಲಾ ಶಾಲೆಯ ಶಿಕ್ಷಕರಿಗೆ ಮುಖ್ಯ ಅತಿಥಿಗಳು ಶ್ರೀ ಅಂಬಿರಾವ್ ಪಾಟೀಲ್ ಅವರು ಶುಭ ಹಾರೈಸಿದ್ರು. ಇನ್ನು ಉನ್ನತ ಮಟ್ಟಕ್ಕೆ ಶಾಲೆ ಬೆಳಿಬೇಕು ಅಂತ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಟಿಆರ್ ಕಾಗಲ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಜಿಬಿ ಬಳೆಗಾರ, ಖನಗಾಂವ ಗ್ರಾಮದ ಹಿರಿಯರು, ನಿವೃತ್ತ ಶಿಕ್ಷಕರು, Gokak taluka ಎಲ್ಲಾ ಶಾಲೆ ಶಿಕ್ಷಕರು ಉಪಸ್ಥಿತರಿದ್ದರು.
ಬೆಳಗಿಸ್ತಾ ಇದ್ದಾರೆ. ವೇದಿಕೆಯ ಮೇಲೆ ಎಲ್ಲರೂ ಜೋರಾದ ಚಪ್ಪಾಳೆಗಳ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಸಾಕ್ಷಿಯಾಗಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಶ್ರೀ ಅಂಬಿರಾವಣ್ಣ ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಉದ್ಘಾಟನೆಯನ್ನು ನೀಡಲಿದ್ದಾರೆ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಈ ಉದ್ಘಾಟನಾ ಸಮಾರಂಭವನ್ನ
ಜನಮೆಚ್ಚಿದ ನೇತಾರರು, ಯುವಕರ ಕಣ್ಮಣಿಗಳು, ಸದಾ ಹಸನ್ಮುಖಿಗಳು, ಸರಳ ಜೀವಿಗಳು, ಸಕಲರ ಏಳಿಗೆಗೆ ಶ್ರಮಿಸುತ್ತಿರುವ
ಜೋರಾದ ಚಪ್ಪಾಳೆಗಳ ಮೂಲಕ ಅವರನ್ನ ಸನ್ಮಾನಿಸುವ ಕ್ಷಣ ಇದು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಇವತ್ತು ಖನಗಾಂವ್ ಭಾಗದಲ್ಲಿ ಒಂದು ಹಬ್ಬದ ವಾತಾವರಣ, ಅದರ ಜೊತೆಗೆ Gokak ತಾಲೂಕಾ ಶೈಕ್ಷಣಿಕ ಮಟ್ಟದ ಪ್ರತಿಭಾ ಕಾರಂಜಿ, ಮಕ್ಕಳಿರತಕ್ಕಂಥ ಸೂಕ್ತವಾದಂತಹ ಪ್ರತಿಭೆಗಳನ್ನ ಹೊರಹೊಮ್ಮಿಸಲಿಕ್ಕೆ ಒಂದು ವೇದಿಕೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಈ ಭಾಗದ ಗೌರವಾನ್ವಿತ ಶಾಸಕರು ಬರ್ತಂತ ಹೇಳಿದರು ಮೊದಲನೇದಾಗಿ. ಆದರೆ ಲೋಕಾಪುರ್ ಮತ್ತು ತೇರದಾಳದಲ್ಲಿ ಬೇರೆ ಅನ್ಯ ಕಾರ್ಯಕ್ರಮಗಳಿರುವುದರಿಂದ ಅವರು ಅಲ್ಲಿ ತೆರಳಿ ತೆರಳಿದ್ದರಿಂದ ಶ್ರೀ ಅಂಬಿರಾವ್ ಪಾಟೀಲ್ರವರು ಈ ಕಾರ್ಯಕ್ರಮಕ್ಕೆ ಬಂದರು. ನಾನು ಹೇಳುವ ಉದ್ದೇಶ ಇಷ್ಟೇ, ಇವತ್ತು Gokak ಭಾಗ ಶೈಕ್ಷಣಿಕ ವಲಯದಲ್ಲಿ ತನ್ನದೇ ಆದಂಥ ಛಾಪವನ್ನು ಕರ್ನಾಟಕ ರಾಜ್ಯದಲ್ಲಿ ಮೂಡಿಸಿದೆ. ಅದಕ್ಕೆ ಕಾರಣೀಕರ್ತರಾದಂತಹ ಎಲ್ಲ ಶಿಕ್ಷಕ ಬಂಧುಗಳನ್ನ ನಾವು ಸ್ಮರಣೆ ಮಾಡಬೇಕಾಗ್ತದೆ. ಇವತ್ತು ನೀವು ಯಾವ ರೀತಿಯಾಗಿ ಕ್ರಿಯಾಶೀಲರಾಗಿದ್ರಿ, ಚಟುವಟಿಕೆಯಿಂದ ಉಳ್ಳವರಾಗಿದ್ರಿ, ಈ ಕ್ರಿಯಾಶೀಲತೆ, ಈ ಚಟುವಟಿಕೆ ನಮ್ಮ ವರ್ಷದುದ್ದಕ್ಕೂ ಇರಬೇಕು. ಅಂದ್ರೆ ಮಾತ್ರ ನಾವು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಗಣನೀಯ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕಾರ್ಯಕ್ರಮದೇ ಇವತ್ತಷ್ಟೇ ಇಚ್ಛಾಶಕ್ತಿ ತೋರಿಸೋದು, ಎಟ್ಟ ಸ್ಫೂರ್ತಿ ತೋರಿಸೋದು ಆದರೆ ಒಳ್ಳೆಯದಾಗೋದಿಲ್ಲ. ಅದಕ್ಕಾಗಿ ನಾ ಶಿಕ್ಷಕ ಬಂಧುಗಳಲ್ಲಿ ಅತ್ಯಂತ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಈ ಶಾಲೆಗಳ ಒಡನಾಟವನ್ನು ಹೊಂದಿದ್ದೇನೆ. ಇವತ್ತು ಪಾಲಕ ಬಂಧುಗಳು ಸಹ ಕೂಡ ಮಕ್ಕಳ ಪಾಲಿ ಕಲಿಕೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಈಗ ನಾ ಇಪ್ಪತ್ತು ವರ್ಷಗಳ ಹಿಂದೆ ಹೋದ ನೋಡಿದಾಗ ಇವತ್ತಿಗೂ ಪ್ರತಿಯೊಂದು ಹಂತದಲ್ಲಿ ಸಮುದಾಯ ನಿಮ್ಮ ಜೊತೆಗೆ ಇರ್ತದೆ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ, ನಿಮಗೆ ಪೂರಕವಾದಂತಹ ವ್ಯವಸ್ಥೆಗಳನ್ನ ಪೂರೈಸ್ತಾರೆ. ಇಷ್ಟೆಲ್ಲ ಸಹ ಕೂಡ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಈ ಭಾಗದ ಶಾಸಕರು ಶಿಕ್ಷಕರ ಕೊರತೆಯಿಂದ ಹಿಡಿದುಕೊಂಡು ಇನ್ಫ್ರಾಸ್ಟ್ರಕ್ಚರ್ ಕಟ್ಟಡಗಳವರೆಗೆ, ಸಾಮಗ್ರಿಗಳು, ವಿವಿಧ ಕ್ರೀಡಾ ಚಟುವಟಿಕೆಗಳು ಎಲ್ಲವುಗಳನ್ನು ಒದಗಿಸಿದ್ದಾರೆ. ಅದರ ಜೊತೆಗೆ ಅದಕ್ಕೆ ಒಂದೇ ಒಂದು ಪರಿಹಾರ, ನಮಗೆ ಉತ್ತಮವಾದಂತಹ ಫಲಿತಾಂಶ ಬರಬೇಕು. ಈ ಕ್ರೀಡೆಯಲ್ಲಿರ್ಬೋದು, ವಿವಿಧ ಸಾಂಸ್ಕೃತಿಕ ವಿಭಾಗದಲ್ಲಿರ್ಬೋದು, ಪಠ್ಯ ಪಠ್ಯೇತರ ಚಟುವಟಿಕೆಗಳಲ್ಲಿರ್ಬೋದು, ಅವುಗಳನ್ನು ಮಾಡಬೇಕಾದ್ರೆ ನಿಮ್ಮ ಶ್ರಮ ಬಹಳ ಮುಖ್ಯದ. ಇವತ್ತು ಉತ್ತಮವಾದಂತಹ ಒಂದು ಸಮಾಜದಲ್ಲಿ ಒಳ್ಳೆಯ ಕ್ಷೇತ್ರವನ್ನ, ಶಿಕ್ಷಣ ಕ್ಷೇತ್ರವನ್ನ ನೀವು ಆಯ್ಕೊಂಡಿದ್ದೀರಿ. ಇದರಿಂದ ಈ ದೇಶವನ್ನು ಕಟ್ಟುವಂತಹ ಒಂದು ಮಹತ್ತರವಾದಂತಹ ಒಂದು ಜವಾಬ್ದಾರಿ ತಮ್ಮ ಮೇಲಿದೆ. ಅಂತ ಒಂದು ಜವಾಬ್ದಾರಿ, ಅಂತ ಒಂದು ವಿಶ್ವಾಸವನ್ನ ಇಡೀ ಸಮಾಜ ತಮ್ಮ ಮೇಲಿಟ್ಟಿದೆ. ಆ ಸಮಾಜದ ಋಣವನ್ನು ತೀರಿಸಬೇಕಾದ್ರೆ ನೀವು ಪ್ರತಿಯೊಬ್ಬ ಮಕ್ಕಳ ಆಗು ಹೋಗುಗಳಿಗೆ ಸ್ಪಂದಿಸಿ ಅವರಿಗೆ ಸರಿಯಾದ ರೀತಿಯಾದಂತಹ ಮಾರ್ಗದರ್ಶನವನ್ನು ಮಾಡಿದರೆ ಅವರು ಈ ಭಾರತ ದೇಶದಲ್ಲಿ ಉತ್ತಮ ಪ್ರಜೆಗಳಾಗಲಿಕ್ಕೆ ಸಹಕಾರಿ ಆಗ್ತದೆ ಅನ್ನುವಂಥ ಒಂದು ಮನೋಭಾವವನ್ನು ವ್ಯಕ್ತಪಡಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡು ಈ ಕ್ಷೇತ್ರವನ್ನ ಶೈಕ್ಷಣಿಕವಾಗಿ ಎತ್ತರ ಮಟ್ಟಕ್ಕೆ ಬೆಳೆಸಲಿಕ್ಕೆ ತಾವೆಲ್ಲ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಅನೇಕ ಮಹಾದಾನಿಗಳು ತನು ಬಣದಾನಿಗಳ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಆ ಎಲ್ಲಾ ಕುಟುಂಬಗಳಿಗೂ ದೇವರು ಆರೋಗ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ನನ್ನ ಮಾತುಗಳು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
R L J news reporter Mallappa Gowdar. ಎಸ್, ಇದಾಗಿತ್ತು ಆರ್ಎಲ್ಜೆ ನ್ಯೂಸ್. ನಮಸ್ತೆ.